ಸ್ನೇಹಿತರೆ ನಮಸ್ಕಾರ. ನೋಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಮೇಲೆ ಯಾವ ರೀತಿಯಾಗಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು ಕುರಿತು ಇವತ್ತು ನಿಮಗೆ ಒಂದು ಎಕ್ಸ್ಕ್ಲೂಸಿವ್ ಆಗಿ ವಿಡಿಯೋ ತೋರಿಸ್ತೀನಿ. ನೋಡಿ, ಇದು ಕಲಬುರಗಿ ಜಿಲ್ಲೆಯ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಮಧ್ಯದಲ್ಲಿರುವಂಥ ಹಳ್ಳಿ ಇದು ಕಾಸರಬೋಸ್ಗ ಅಂತೇಳಿ. ಈ ಹಳ್ಳಿಯಲ್ಲಿ ಸುಮಾರು ಒಂದು ಎರಡರಿಂದ ಎರಡೂವರೆ ಸಾವಿರ ಜನರು ಇರುವಂಥ ಒಂದು ಹಳ್ಳಿ. ಈ ಹಳ್ಳಿಯಲ್ಲಿ ರಾಷ್ಟ್ರ ಮಟ್ಟದ ಒಂದು ಯೋಜನೆ ಆದಂಥ ಜಲಜಿ ಜೆ ಜೆ ಎಂ ಅಂತೇಳಿ, ಜಲಜೀವನ್ ಮಿಷನ್ ಅಂತೇಳಿ ಒಂದು ದೊಡ್ಡ
ಇದು ಏನಾದ್ರಿ ಕೆ ನೀರ ನಡ್ಕೊತ ಹೊಂಟಿರಲ್ಲ?
ನೋಡ್ರಿ, ನಮ್ಮ ಈ ಏರಿಯಾದಾಗ ಒಟ್ಟ ಯಾರು ಮೆಂಬರ್ಗಳು ನೋಡ್ರಿ, ಇದು ಒಟ್ಟ ದಾರಿ ಒಟ್ಟ ನಮ್ಮ ಊರಾಗ ಮೆಂಬರ್ಗಳು ಏನದ ಒಟ್ಟ ಯಾರೂನು ಕೇರೆ ತಗೋಲಾಗ್ಯಾರಿ.
ಯೋಜನೆ. ಪ್ರತಿಯೊಬ್ಬ ಜನರಿಗೆ, ಪ್ರತಿಯೊಬ್ಬ ಸಾಮಾನ್ಯ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು. ಇದು ನರೇಂದ್ರ ಮೋದಿಯವರ ಕನಸು. ಈ ಕನಸು ನಮ್ಮ ತಾಲೂಕಿನಲ್ಲಿ ಯಾವ ರೀತಿಯಾಗಿ ಹಳ್ಳ ಹಿಡಿದಿದೆ ಅಂದರೆ
ಇದಕ್ಕೆ ಸಂಬಂಧಪಟ್ಟ ಪಿ ಡಿ ಒ ಅಧಿಕಾರಿಗಳು ಏನು ಬಂದು ಭೇಟಿ ಆಗಿಲ್ಲ?
ಏ ಒಟ್ಟ ಯಾರೂನು ಬಂದು ಮೆಂಬರ್ಗಳ್ನು ಹೇಳಿಲ್ರಿ.
ಇದು ಒಂದು ತಾಜಾ ಉದಾಹರಣೆ. ಬಹುಶಃ ತಾವೆಲ್ಲ ನೋಡ್ಬೋದು ಯಾವ ರೀತಿಯಾಗಿ ಗಮನಿಸ್ತಿದ್ರೆ ವಿಡಿಯೋದಲ್ಲಿ.
ಇದಕ್ಕ ಏನದಂದ್ರಿ, ಪಿ ಡಿ ಒ ಅಧಿಕಾರಿನೂ ಯಾರು ಬಂದಿಲ್ಲ.
ನೋಡಿ, ಜನರು ಮಳೆ ಬರ್ತಾ ಇದೆ,
ನಮ್ಮ
ಇದು
ಮಳೆಗಾಲದ ಸಂದರ್ಭದಲ್ಲಿ ಈ
ಮೆಂಬರ್ಗಳು ಯಾರು ಏನು ಕೇರೆ ತಗೋಲಾಗ್ಯಾರಿ. ಈಗ
ಇದು J J M work ಆದ್ಮೇಲೆ ರೋಡ್ ಹಾಕಿರೇನ್ರಿ ಇದು?
ರೀತಿಯಾಗಿ ಜೆ ಜೆ ಎಮ್ನ ಪೈಪ್ಲೈನ್ ಮಾಡಿ ಪೈಪನ್ನು ಹಾಕಿ, ಆ ಪೈಪ್ ಹಾಕಿ ಅದನ್ನು ಅಷ್ಟೇ ಬಿಟ್ಟಿದ್ದಾರೆ.
ಹಾ, ಇದು ಜೆ ಜೆ ಎಮ್ ಏನ್ ಕೆಲಸ ಆಗ್ಯದಲ್ರಿ, ಇದು ಕೆಲಸ ಆದ್ಮ್ಯಾಗೆ ಈ ತರ ನೀರ್ ನಿಂದ್ರಲಾತದ್ರಿ.
ಅಂದರೆ ಇಲ್ಲಿ ಅದಕ್ಕೆ ಸಿ ಸಿಯನ್ನು ಮಾಡಬೇಕು,
ಇದ್ರ ಬಗ್ಗೆ ಯಾರೂನು ತನಿಖೆನೇ ಮಾಡಲಾಗ್ಯಾರಿ.
ಅಂದ್ರೆ ನೀವು ಹೇಳೋದು ಅರ್ಥ ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಸತ್ತರ ಅನ್ನಂಗೆ ಆಯ್ತು.
ಕಾಂಕ್ರೀಟ್ ವ್ಯವಸ್ಥೆ ಮಾಡಬೇಕು ಮುಚ್ಚಿದ ಮೇಲೆ.
ಹಾ, ಸತ್ತರಿ.
ಜೆ ಜೆ ಎಂ ವರ್ಕ್ ಹೇಗೆ ನಡೀತಾ ಇದೆ ಅಂದರೆ ಸಂಪೂರ್ಣವಾಗಿ ಕಳಪೆ ಮಟ್ಟದ ಕಾಮಗಾರಿ ನಡೀತಾ ಇದೆ ನಮ್ಮ ತಾಲೂಕು ಜೇವರ್ಗಿ ಮತ್ತು ಯಡ್ರಾಮಿ
ಇದು ಏನದಲ್ರಿ, ಒಟ್ಟ ಮೆಂಬರ್ಗಳ್ನು ಏನು ಕೆಲಸ ಮಾಡಲಾಗ್ಯಾರಿ. ಪಿ ಡಿ ಒ ಮಾತ್ರ ಒಟ್ಟ ಇದಕ್ಕ ಸಂಚಾರಕ್ಕೆ ಬಂದಿಲ್ರಿ.
ಅಂದ್ರೆ ಪಿ ಡಿ ಒ ಅವ್ರು ಒಂದ್ಸಲಿನೂ ಬಂದು ಭೇಟಿ
ತಾಲೂಕಿನಲ್ಲಿ. ಯಾವ ರೀತಿಯಾಗಿ
ಹಾ, ಒಟ್ಟ ಏನೂ ಕೇರ್ ಇಲ್ರಿ.
ಕೊಟ್ಟಿಲ್ಲ?
ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು ಕುರಿತು ಕುರಿತು ನಿಮಗೆ ನಾನು ತೋರಿಸ್ತೀನಿ ಮತ್ತಷ್ಟು.
ಮೊದಲು ಮೆಂಬರ್ಗಳು ಒಟ್ಟ ಹಿಂಗ ಆಲತ್ತದ ನಮ್ಮ ಊರ ಸಮಸ್ಯೆ ಅಂತೇಳಿ ಮೆಂಬರ್ಗಳೇ ಹೇಳಿಲ್ರಿ ಒಟ್ಟ ಯಾರು.
ನೋಡಿ, ಇದರ ಕುರಿತು ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ನಾವು ಫೋನ್ ಮಾಡೋಣ, ಯಾವ ರೀತಿಯಾಗಿ
ಹ್ಞೂ, ಅಂದ್ರೆ ಯಾರೂ ಬಂದು ಇಲ್ಲಿ ಭೇಟಿಯಾಗಿಲ್ಲ?
ಒಟ್ಟ ಯಾರು ಬಂದು ಭೇಟಿ ಆಗಿಲ್ರಿ.
ನಮ್ಮ ತಹಶೀಲ್ದಾರ್ ಸಾಹೇಬರು ಯಾವ ರೀತಿಯಾಗಿ ಉತ್ತರ ಕೊಡ್ತಾರೆ,
ಇದು ಇದ್ರ ಮುಖಾಂತರ ನೀವೇನು ಹೇಳ್ತೀರಿ ಪಿ ಡಿ ಒ
ಇದು
ಇದರ ತಹಶೀಲ್ದಾರ್ ಗಮನಕ್ಕೆ
ಅಧಿಕಾರಿ?
ಏನಿಲ್ರಿ ಸರ, ಇದು ದಾರಿ ನೋಡ್ರಿ, ಇದು ದಾರಿ ಒಟ್ಟ ಕಾಮಗಾರಿ ಆಗ್ಬೇಕು.
ತರುವ ತರುವ ವ್ಯವಸ್ಥೆ ನಾನು ಮಾಡ್ತೀನಿ. ಅಲ್ಲಿನ ಜನ ಮೂಕ ಪೇಕ್ ಪ್ರೇಕ್ಷಕರಾಗಿ ಈ ನೋಡ್ತಾ ಇದ್ದಾರೆ ಜನ, ಯಾವ ರೀತಿಯಾಗಿ ಮಳೆಗಾಲದಲ್ಲಿ ಮಳೆಗಾಲ ಬರ್ತಾ ಇದೆ.
ಇದು ನೋಡ್ರಿ, ಈ ತರ ನೀರ್ ನಿಂತಾಗ ಹೆಂಗ ತಿರ್ಗಾಡ್ಕೋತ ಹೆಂಗ ನಾವ್ ಹೆಂಗ್ ನಡ್ದಾಡ್ಬೇಕು. ಇದು ಏನಿಲ್ಲ, ಇದು ಸಿ ಸಿ ರೋಡ್ ಇನ್ನೊಂದ್ ಸಾರಿ ಸಿ ಸಿ ರೋಡ್ ಆಗ್ಬೇಕ್ರಿ ಇದು.
ಇದನ್ನು ಸಂಪೂರ್ಣವಾಗಿ ಕಳಪೆ ಮಟ್ಟದ ಕಾಮಗಾರಿ ಮಾಡಿ
ಇದು ನೀರು ಕ್ಲೀನ್ ಮಾಡಿಸ್ಬೇಕಲ್ಲ.
ಈ ನೀರ್ ಕ್ಲೀನ್ ಆಗ್ಲಕ್ಕ ಏನದ್ರಿ
ಜನರ ತೆರಿಗೆ
ಈ
ಪೂರಾ ಒಟ್ಟ
ಕಟ್ಟಿದಂಥ ದುಡ್ಡನ್ನು ಈ ರೀತಿಯಾಗಿ ನೀವು
ಪಂಪ್ ಆಪ್ರೇಟರ್ಗಳು ಯಾರೂ ಬಂದಿಲ್ಲ ಇಲ್ಲಿ ಭೇಟಿಯಾಗಲ್ಲ?
ಒಟ್ಟ ಯಾರ್ಯಾರು ಬಂದಿಲ್ರಿ.
ವಂಚನೆ ಮಾಡ್ತಿದ್ರೆ, ಭ್ರಷ್ಟಾಚಾರ ಮಾಡ್ತಾರೆ. ಅಲ್ಲಿನ ಪಿ ಡಿ ಅವರಿಗೆ ಫೋನ್ ಮಾಡಿದ್ರೆ ಎರಡು ದಿನದಲ್ಲೇ ಮಾಡ್ತೀನಿ,
ಪಂಪ್ ಆಪರೇಟರ್ ಇಲ್ಲ, ಯಾರೂನು ಇಲ್ರಿ.
ಅಂದ್ರೆ ಈ ಸರ್ಕಾರಿ ಸಂಬಳ ತೊಗೊಂಡು ಆರಾಮ ಒಳಗೆ
ಎಂಟು ದಿನದಲ್ಲಿ ಮಾಡ್ತೀನಿ ಅಂತೇಳಿ ಹಾರಿಕೆ ಉತ್ತರ
ಹಾ,
ಪಂಚಾಯತ್ ಒಳಗೆ ಕೂತ್ಕೊಂಡು
ಕೊಡ್ತಾರೆ ಅವರು.
ಕೂಡ್ಲತ್ತಾರಿ.
ಕೆಲಸ ಮಾಡ್ತಾರೆ ಅನ್ನಂಗೆ.
ಸರ್ಕಾರಿ ಸಂಬಳ ತಿಂದು
ಇಷ್ಟು ದಿವಸ ಆಗಿಲ್ಲ ಕೆಲಸ, ಇನ್ನೇನು ಎಂಟು ದಿನದಲ್ಲಿ ಮಾಡ್ತಾರೆ ಇವರು ಕೆಲಸ.
ಇಲ್ಲಿ ಸಂಬಂಧಪಟ್ಟ ಮೆಂಬರ್ಗಳು ಯಾರೂ ಬಂದಿಲ್ಲ?
ಯಾರು ಬಂದಿಲ್ರಿ. ಓಟ್ ಓಟ್ ಕೇಳಕ್ ಬರ್ತಾರ್ರಿ, ಓಟ್ ತಗೋತಾರ, ಮನ್ಯಾಗ ಹೋಗಿ ಕೊಡ್ತಾರ್ರಿ.
ನಾನು ಮೊನ್ನೆ ತಾಲೂಕಿನ ತಹಶೀಲ್ದಾರ್ ನಮ್ಮ ಮಲ್ಲಣ್ಣ ಯಲಗೋಡು ಸಾಹೇಬರಿಗೆ ಒಂದು ಫೋನ್ ಮಾಡ್ತಾ ಇದ್ದೀನಿ. ಇದರ ಕುರಿತು ನಾನು
ಒಟ್ಟ ಯಾರು ಇಲ್ಲ.
ನೀವು ಓಟ್ ಕೊಟ್ಟಿದ್ದು
ಅವರ ಗಮನಕ್ಕೆ ತರ್ತಾ ಇದ್ದೀನಿ.
ಹಾ ಹಾ ಜನ್ ಈ ಜನರದ್ದು ಒಟ್ಟ ಯಾರದು ಕೇರೇ ಇಲ್ರಿ ಹೇಳ್ರಿ.
ಅಧಿಕಾರ ಮಾಡ್ಲಕ್ಕ, ಜನರ ಸಮಸ್ಯೆ ಬಗೆಹರಿಸ್ಲಕ್ಕ ಅಂದ ಅಂದಂಗೆ ಐತಿ. ಓಕೆ,
ಮೊನ್ನೆ
ಜನ ಜನರ ಒಟ್ಟ
ಈಗ ನೀವು ಈ ಮುಖಾಂತರ ಈ ಇ ಒ ಸಾಹೇಬ್ರಿಗೆ ಏನು ಹೇಳ್ತೀರಿ?
ತಹಶೀಲ್ದಾರ್ ಸಾಹೇಬರು ನಮ್ಮ ಜೇವರ್ಗಿ ತಾಲೂಕು ಮತ್ತು ಜೇವರ್ಗಿ ತಾಲೂಕಿನ ತಹಶೀಲ್ದಾರ್ ಅವರಿಗೆ ನಾನು ಒಂದು ಗಮನಕ್ಕೆ ತರ್ತಾ ಇದ್ದೀನಿ, ಯಾವ ರೀತಿಯಾಗಿ ನಮ್ಮ ತಾಲೂಕಿನಲ್ಲಿ.
ಇ ಒ ಸಾಹೇಬ್ರು ಬಂದು ಇಲ್ಲಿ ಈ ಈ ಸಮಸ್ಯೆ ನೋಡ್ಲಕ್ರಿ ಅವರು. ಈ ಸಮಸ್ಯೆ ನೋಡಿಕೆ ಅವರೇ ಮಾತಾಡ್ಲಕ್ರಿ, ನಾವೇನು ಹೇಳಲ್ಲ ಅವ್ರಿಗೆ.
ಸರ್ ನಮಸ್ತೆ
ನಮಸ್ತೆ ಹೇಳಿ.
ಅಂದ್ರೆ ಒಂದು ವೇಳೆ ಬಗೆಹರಿಲ್ಲ ಅಂದ್ರೆ ನೀವು ಮುಕ್ತಿಯಾಗಿ ಸ್ಟ್ರೈಕ್ ಮಾಡ್ತೀರಿ
ಸರ್, ನಿಮಗೆ ಒಂದು ನಾನು ಆನಂದ್ ದೇಸಾಯಿ ಜೇರಡ್ಗಿ
ಹಾ,
ಅಂದಂಗೆ ಆಯ್ತು,
ಅಂತೇಳಿ.
ಸ್ಟ್ರೈಕ್ ಮಾತ್ರ
ಪಂಚಾಯತ್ ಸ್ಟ್ರೈಕ್ ಮಾಡಿ.
ಹಾ ಹೇಳಿ.
ಹಾಂ, ಏನಂದರೆ ತಮಗೆ ಒಂದು ಗಮನಕ್ಕೆ ತರ್ತಾ ಇದ್ದೀನಿ.
ಗ್ಯಾರಂಟಿ ರೀ ಸರ, ಹೇಳಾಯ್ತಲ್ರಿ. ಹೋಗಿ ನಾಳೆಗೆ ಹೋಗಿ ಇದ್ರ ಮುಂದೆ
ಹಾ ಹೇಳಿ.
ನಮ್ಮ ಜೇವರ್ಗಿ ತಾಲೂಕಿನಲ್ಲಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ಒಂದು ಕಳಪೆ ಕಾಮಗಾರಿ ನಡೀತಾ ಇದೆ ಸರ್.
ಪಂಚಾಯತಿ ಮುಂದೆ ನಾವು ಕೂಡ್ತೀವ್ರಿ. ಅವ್ರ ಏನು ಬಂದಕ್ಕೆ ಬಗೆಹರಿಸ್ತಾರ, ಬಗೆಹರಿಸ್ಲಕ್ರಿ.
ನೀವು ಹೇಳೋದು ಇಷ್ಟೇ, ಇದು ಒಂದು ವೇಳೆ ಬಗೆಹರಿಲ್ಲ ಅಂದ್ರೆ ಉಗ್ರವಾದ
ಯಾವ್ದ್ರಿ
ಹಾ,
ಸರ್,
ಯಾವ?
ಹೋರಾಟ ಮಾಡ್ತೀರಿ ಅಂತ ಹೇಳ್ತೀರಿ.
ಹೋರಾಟ ಮಾಡ್ತೀವ್ರಿ ಸರ್.
ರಾಷ್ಟ್ರ ಮಟ್ಟದ ಒಂದು ಯೋಜನೆ ಆದಂಥ J J M sir, Jal Jeevan mission ಅಂತೇಳಿ,
Thank you.
ಹಾ.
ಅದು ಕಾಸರಬೋಸ್ಗ ಗ್ರಾಮದಲ್ಲಿ ಬರುವಂಥ ಒಂದು ಯೋಜನೆ. ಅದು ಒಂದು ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ ಬಜೆಟ್ವರೆಗೆ ಇರುವಂಥ ಯೋಜನೆ ಸರ್ ಅದು. ಅಲ್ಲಿ ಏನಾಗಿದೆ ಅಂದರೆ ಅಲ್ಲಿ ಸಿ ಸಿನೇ ಮಾಡಿಲ್ಲ ಸರ್, ಪೈಪ್ಲೈನ್ ಮಾಡಿದ್ದಾರೆ, ಸಿ ಸಿ ಮಾಡಿಲ್ಲ ಸರ್. ಮಳೆಗಾಲ ಬಂತು, ಜನ ಎಲ್ಲ ಮೂಗು ಮುಚ್ಕೊಂಡು ತಿರುಗ್ತಾ ಇದ್ದಾರೆ ಸರ್. ಅಷ್ಟೊಂದು ನೀರು ನಿಂತಿದೆ ಸರ್ ಎಲ್ಲ
ಕಾಸರಗೋಡು ಗ್ರಾಮದಲ್ಲಿ.
ಕಾಸರಗೋಸ್ಕ ಗ್ರಾಮದಲ್ಲಿ ಸರ್.
ಎಸ್ ಎಸ್
ಓಕೆ ಓಕೆ ಹಾ ಹಾ
ಸರ್ ದಯವಿಟ್ಟು ತಾವು, ಯಾಕಂದರೆ ನಮ್ಮ ತಾಲೂಕಿನ ತಾವು ದಂಡಾಧಿಕಾರಿಗಳು ದಂಡಾಧಿಕಾರಿಗಳು ಸರ್, ಈ ರೀತಿಯಾಗಿ ಭ್ರಷ್ಟಾಚಾರ ನಡೀತಾ ಇದೆ ಈ ಕಾರ್ಯಕ್ರಮ ಈ ಯೋಜನೆಯಲ್ಲಿ, ತಾವು ಅದಕ್ಕೆ ಏನು ಉತ್ತರ ಕೊಡ್ತೀರಾ ಸರ್ ದಯವಿಟ್ಟು?
ಎಸ್ ಓಕೆ ರೀ. ಇಲ್ಲ, ಅದು ನೋಡೋಣ್ರಿ, ನಾನು ಮಂಡೇ ವಿಸಿಟ್ ಮಾಡ್ತೀನಿ ಅಂತ.
Okay sir.
ಒಂದ್ ವೇಳೆ ಆ ರೀತಿ ಆಗಿದ್ರೆ ಅದನ್ನ ಸರಿಪಡಿಸ್ತೀವಿ.
Yes sir.
ಒಂದ್ ವೇಳೆ ಆ ರೀತಿ ಭ್ರಷ್ಟಾಚಾರ ಆಗಿದ್ರೆ ಅದು ಮೇಲಧಿಕಾರಿಗಳಿಗೆ ವರದಿ ಸಲ್ಲಿಸ್ತೀವಿ. ಆ ರೀತಿ ಆಗಿರ್ಲಕ್ಕಿಲ್ಲ, ನೋಡೋಣ. ನಾನು ಮಂಡೇ ವಿಸಿಟ್ ಮಾಡ್ತೀನಿ. ನಾನು ವಿಸಿಟ್ ಮಾಡಿದ್ರೆ ಇದ್ರ ಬಗ್ಗೆ ಗಮನ ಹರಿಸಿರ್ಲಿಲ್ಲ.
ಸರ್ ನೋಡಿ, ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ ಸರ್, ನೀವು ಬೇಕಾದರೆ ನಿಮಗೆ ವಾಟ್ಸಪ್ನಲ್ಲಿ ವಿಡಿಯೋ ಕಳಿಸ್ಕೊಡ್ತೀನಿ ಸರ್.
ಹಾ,
ಮಳೆ ಬರ್ತಾ ಇದೆ, ಮಳೆ ಬಂದಿದೆ, ಜನ ಪೈಪ್ಲೈನ್ ಎಲ್ಲ ಅಡ್ಡಿ ಏನಾಗಿದೆ, ಅದು ಯೋಜನೆ ಏನಾಗಬೇಕು ಕರೆಕ್ಟಾಗಿ ಸರಿಯಾದ ಮಾರ್ಗದಲ್ಲಿ ಹೋಗ್ಬೇಕು ಸರ್.
ಎಸ್, ಓಕೆ ಓಕೆ
ಸಂಪೂರ್ಣವಾಗಿ ಕಳಪೆ ಕಾಮಗಾರಿ ನಡೀತಾ ಇದೆ ಸರ್ ಅಲ್ಲಿ ಕಾಸರಬೋಸ್ಕದಲ್ಲಿ.
ಓಕೆ, ನಾನು ಮಂಡೇ ವಿಸಿಟ್.
ಮತ್ತೆ ಅಲ್ಲಿನ ಪಿ ಡಿ ಅವರು ಹಾರಿಕೆ ಉತ್ತರ ಕೊಡ್ತಾರೆ ಸರ್, ಎಂಟು ದಿನದಲ್ಲಿ ಮಾಡ್ತೀನಿ, ಎರಡು ದಿನದಲ್ಲಿ ಮಾಡ್ತೀನಿ ಅಂತ ಉತ್ತರ ಕೊಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಎಷ್ಟು ಇಲ್ಲಿವರೆಗೂ ಅದು ಕೆಲಸ ಮಾಡಿಲ್ಲ. ಈಗೇನಂದ್ರೆ ನಾನು ಫೋನ್ ಮಾಡಿ ಸಾಮಾನ್ಯ ಅಂದರೆ ನಾನೊಬ್ಬ ಸಾಮಾನ್ಯ ಸೇವ ಭಾರತದ ಒಬ್ಬ ಸೇವಕನಾಗಿ, ಭಾರತದ ಒಬ್ಬ ಪ್ರಜೆನಾಗಿ ನಾನು ಕೇಳ್ತಾ ಇದ್ದೀನಿ ಸರ್, ಪ್ರಶ್ನೆ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್ ಓಕೆ. ಹ್ಮ್
ಈ ರೀತಿಯಾಗಿ ಜನರ ತೆರಿಗೆಯ ದುಡ್ಡಿನಲ್ಲಿ ಈ ರೀತಿಯಾಗಿ ಅಧಿಕಾರಿಗಳು ಈ ರೀತಿಯಾಗಿ ಭ್ರಷ್ಟಾಚಾರದಲ್ಲಿ ತೇಲಾಡ್ತಿದ್ದಾರೆ ಸರ್.
ಇದು ಏನಾಯ್ತ್ರಿ ಕೆ ನೀರಾಗ ನಡ್ಕೊತ ಹೊಂಟಿರಲ್ಲ?
ಇಲ್ಲ ಇಲ್ಲ, ನಾನು ಮಂಡೇ ವಿಸಿಟ್ ಮಾಡ್ತೀನಿ. ಅದಕ್ಕೆ R W S A W R ಇದ್ದಾರೆ,
ಇಲ್ಲಿ ನೋಡ್ರಿ, ನಮ್ಮ ಈ
ಓಕೆ ಸರ್.
ಅವರಿಗೆ ನಾನು ಈಗ ಕಾಲ್ ಮಾಡ್ಕೊಂಡು ಕೇಳ್ಕೊಂಡು ಏನಮ್ಮ ನಾನು ಮಂಡೇ ಅದನ್ನ
ಏರಿಯಾದಾಗ ಒಟ್ಟ ಯಾರು ಮೆಂಬರ್ಗಳ್ನು ಯಾರು ಏನು ತಲೆ
ಸರ್ ಇದು
ಕ್ಲಿಯರ್ ಮಾಡ್ಕೊತೀನಿ.
ಕೆಡಿಸೋಲಾಗ್ಯಾರ.
ಕಾಸರಗೋಸದಲ್ಲಿ ಜೆ ಜೆ ಎಂ ಸರ್ ಇದು ವರ್ಕ್ ನಡ್ತಾ
ಭಾರಿ ಪೂರಾ
Yes yes
ಇದೆ,
ಹೆಂಗಂದ್ರ ಮೊಳಕಾಲ್
yes yes
ಸಂಪೂರ್ಣವಾಗಿ ಕಳ ಕಳಪೆ ಮಟ್ಟದ ಕಾಮಗಾರಿ ಆಗ್ತಾ ಇದೆ ಸರ್.
ಮಟ್ಟ ನೀರು ನಿಂತಾವ. ಒಟ್ಟ ಅವ್ರಿಗೆ ಪಿ ಡಿ ಅವ್ರ ಮತ್ತು ಮೆಂಬರ್ಗಳಿಗೆ
ಮತ್ತೆ ಇನ್ನೊಂದು ಏನಂದ್ರೆ ಅಲ್ಲಿ ಸಿ ಸಿನೇ ಆಗಿಲ್ಲ ಸರ್.
ಅದೇ ಅದೇ ನೋಡಿ ಕೇಳ್ಕೊಂಡು, ನಮ್ದು ಆರ್ ಡಬ್ಲ್ಯೂ ಎಸ್ ಇದಾರಲ್ಲ,
ಹೇಳಿದ್ರು ಯಾರು ಕೇರ್ ತಗೊಲಾಗ್ಯಾರ ಈ ಕಡೆ.
ಹಾಂ ಸರ್.
ಇದು ಹೊಸ ಬಡಾವಣೆಯಲ್ಲಿ ಒಟ್ಟ ಎಟ್ಟು
ಎ ಡಬ್ಲ್ಯೂ ಆರ್ ಇದಾರೆ, ಅವ್ರಿಗೆ ಕೇಳ್ಕೊತೀನಿ. ನನ್ನ ಗಮನಕ್ಕೆ ಬಂದಿರ್ಲಿಲ್ಲ ಇದು.
Yes sir.
ಹೇಳಿದ್ರು ಪೂರಾ ಭಾರಿ ನೀರು ಮೊಳಕಾಲ್ ಮಟ್ಟ ನಿಂತಾವ್ರಿ ದಿನ.
ನಾನು ಮಂಡೇ ಇದನ್ನ ಕೇರ್ ತಗೊಂಡು ನಾನು ಮತ್ತೆ ಅಪ್ಡೇಟ್ ಮಾಡ್ತೀನಿ
ಸರ್
ಹಿಂಗಾಗಿ
ತಗೊಳ್ಳಿ.
ದಯವಿಟ್ಟು ಈ ಯೋಜನೆ ಸರ್ ಸಂಪೂರ್ಣವಾಗಿ
ಏನದ
ಈ ಈ ಥರ ನೀರು ನಿಂದ್ರದ್ರಿಂದ ಮಲೆ ಮಲೇರಿಯಾ, ಡೆಂಗು ಅವೆಲ್ಲ ಕೆಲವೊಂದು ಅಡ್ಮಿಟ್ ಆಗಿರ್ಬೇಕು ನೀವು.
ಕಾಸರಗೋಸದಲ್ಲಿ ನಡೀತಾ ಇದೆ, ಅದನ್ನು ಕರೆಕ್ಟಾಗಿ ಮಾರ್ಗದರ್ ತಮ್ಮ ಮಾರ್ಗದರ್ಶನದಲ್ಲಿ ತಾವು ಸೂಚನೆ ಕೊಡಬೇಕು ಸರ್. ಯಾರು ಅಧಿಕಾರಿಗಳು ಈ ರೀತಿ ತಪ್ಪು ಮಾಡಿದ್ದಾರೆ, ಯಾರು ಕಾಂಟ್ರಾಕ್ಟರ್ ತಪ್ಪು ಮಾಡಿದ್ದಾರೆ, ಅವ್ರ ಮೇಲೆ ಆಕ್ಷನ್ ತಗೋಬೇಕು ಸರ್ ತಾವು.
ಎಲ್ಲ ಭಾಳ ಈಗೆಲ್ಲ ಈ ಹುಡುಗರು ಸಣ್ಣ ಸಣ್ಣ ಹುಡುಗರು ಅವ ಎಲ್ಲ ರಾಡ್ಯಾಗ ಗೊಜ್ಜಾಗ ಎಲ್ಲ ತಿರುಗಾಡಿ ಪೂರ ಎಲ್ಲ ಏನದಂದ್ರಿ
ಓಕೆ ಓಕೆ, ಪಕ್ಕ ನಾನು ಮಂಡೇ ವಿಸಿಟ್ ಮಾಡ್ತೀನಿ ತಗೊಳ್ರಿ.
ಎಸ್ ಸರ್, ನಾನು ಮತ್ತೆ ಅಕಸ್ಮಾತ್ ಇದೇನಾದರೂ ಹೋ ಇದು ಆಗಲಿಲ್ಲ ಅಂದರೆ ನಾವು ಹೋರಾಟ ಮಾಡ್ತೀವಿ ಸರ್ ಮುಂದೆ.
ಪೂರಾ ಆರಾಮ್ ತಪ್ಲಾಗ್ತಾವ್ರಿ ಎಲ್ಲ ಹುಡುಗರಿಗೆ. ದ್ವಾಮಿ ಕಡ್ದು ಡೆಂಗು, ಮಲೇರಿಯಾ ಎಲ್ಲ ಈ ಥರ ಆಗಿ ನೋಡ್ರಿ.
ಇಲ್ಲ ಇಲ್ಲ, ನಾನು ಮಂಡೇ ವಿಸಿಟ್ ಮಾಡ್ಕೊಂಡು ಅದನ್ನ ನೋಡ್ತೀವಿ.
ಇದು ಒಟ್ಟ ಭಾರಿ.
ಒಂದ್ ವೇಳೆ ಆಗಿತ್ತು ಅಂದ್ರೆ, ಆಗದೆ ಇದ್ರೆ ಅವರಿಗೆ ಕರೆದು
ಒಟ್ಟ ನಮ್ಮ ಊರಾಗ ಮೆಂಬರ್ಗಳು ಏನದ ಒಟ್ಟ ಯಾರೂನು ಕೇರೆ ತಗೋಲಾಗ್ಯಾರ್ರಿ.
ಇದು ಸಂಬಂಧಪಟ್ಟ ಪಿ ಡಿ ಒ
ಸರಿಪಡಿಸ್ತೀವಿ. ಒಂದ್
Yes sir.
ಅಧಿಕಾರಿಗಳು ಏನು ಬಂದು ಭೇಟಿಗಿಲ್ಲ?
ವೇಳೆ ಆ, ನಿರ್ಲಕ್ಷ್ಯ ಮಾಡಿದ್ರೆ ನಾವು ವರದಿ ಕೊಡ್ತೀವಿ ಮೇಲಧಿಕಾರಿಗಳಿಗೆ,
ಏನ್ ಒಟ್ಟ ಯಾರೂನು ಬಂದು ಮೆಂಬರ್ಗಳ್ನು ಹೇಳಿಲ್ರಿ ಇದಕ್ಕ.
Yes sir.
ಏನದಂದ್ರಿ P D ಅಧಿಕಾರಿಗಳು
ಖಂಡಿತ action ಮಾಡ್ಕೊತೀವಿ.
Yes sir, ನಿಮ್ಮ ಮೇಲೆ ಭರವಸೆ ಇದೆ ಸರ್, ನೀವು ತಾವು ಏನಾದರೂ
ಯಾರು ಬಂದಿಲ್ಲ,
ಓಕೆ,
ಇದು
ಕ್ರಮ ತಗೋತೀರಿ ಅಂತೇಳಿ.
ಮೆಂಬರ್ಗಳು ಯಾರು ಏನು ಕೇರೆ ತಗೋಲಾಗ್ಯಾರ್ರಿ.
ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನೋಡೋಣ.
ಇದು J J M work
ಎಸ್ ಸರ್, ಧನ್ಯವಾದ ಧನ್ಯವಾದಗಳು sir.
Okay, thank you.
ಆದ್ಮೇಲೆ ರೋಡ್ ಹಾಕಿರೇನ್ರಿ?
ಹಾ, ಇದು ಜೆ ಜೆ ಎಮ್ ಏನ್ ಕೆಲಸ ಆಗ್ಯದಲ್ರಿ, ಈ ಕೆಲಸ ಆದ್ಮ್ಯಾಗ ಈ ತರ ನೀರ್ ನಿಂದ್ರಲಾಗತ್ತದ.
Thank you sir. ನೋಡಿ, ನಮ್ಮ ತಾಲೂಕಿನ ತಹಶೀಲ್ದಾರ್ ಸಾಹೇಬರು ಅವರು ಭರವಸೆ ಕೊಟ್ಟಿದ್ದಾರೆ,
ಇದ್ರ ಬಗ್ಗೆ ಯಾರೂನು ತನಿಖೆನೆ ಮಾಡಲಾಗ್ಯಾರ್ರಿ ಈ ರಸ್ತೆ.
ಅಂದ್ರೆ ನೀವು ಹೇಳೋದ ಅರ್ಥ ಅಂದ್ರೆ ಇದು ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಸತ್ತರಂದಂಗೆ.
ಈ ಕಾಮಗಾರಿ ನಡೀತಾ ಇದೆಯಲ್ಲ ಇದನ್ನು ನಾನು ಅಲ್ಲಿ ವಿಸಿಟ್ ಮಾಡ್ತೀನಿ ಆ ಪ್ಲೇಸಿಗೆ ಹೋಗಿ ಅಂತ ಹೇಳ್ತಿದ್ದಾರೆ.
ಸತ್ತರಿ. ಇದು ಏನದ ಒಟ್ಟ ಮೆಂಬರ್ಗಳ್ನು ಏನು ಕೆಲಸ ಮಾಡಲಾಗ್ಯಾರ್ರಿ. ಪಿ ಡಿ ಒ ಮಾತ್ರ ಒಟ್ಟ ಇದಕ್ಕ ಸಂಚಾರಕ್ಕೆ ಬಂದಿಲ್ರಿ.
ಮುಂದಿನ ದಿನಗಳಲ್ಲಿ ನಾನು ಪ್ರತಿಯೊಬ್ಬ ಗ್ರಾಮಸ್ಥರಿಗೆ ಹೇಳ್ತೀನಿ, ಈ
ಅಂದ್ರೆ ಪಿ ಡಿ ಅವ್ರು ಒಂದ್ಸರಿ ಬಂದು ಭೇಟಿ
ಆ
ರೀತಿಯಾಗಿ
ಕೊಟ್ಟಿಲ್ಲ
ಒಟ್ಟ ಏನೂನು ಕೇರ್ ಇಲ್ರಿ.
ಕಳಪೆ ಮಟ್ಟದ ಕಾಮಗಾರಿ ನಡೀತಾ ಇದೆ, ತಾವು ಕೂಡ ಇದಕ್ಕೆ ಬೆಂಬಲಿಸಬೇಕು.
ಮತ್ತು ಮೆಂಬರ್ಗಳು ಒಟ್ಟ ಹಿಂಗ ಆದ ಊರಾಗ ಸಮಸ್ಯೆ ಅಂತ ಮೆಂಬರ್ಗಳೇ ಹೇಳಿಲ್ರಿ ಒಟ್ಟ ಯಾರು.
ಇದು ತಮ್ಮ ಊರಿನ
ಅಂದ್ರೆ ಯಾರು ಬಂದಿಲ್ಲ, ಭೇಟಿಯಾಗಿಲ್ಲ.
ಒಟ್ಟ ಯಾರು ಬಂದ್ ಭೇಟಿ ಆಗಿಲ್ಲ.
ಗ್ರಾಮದ ವ್ಯವಸ್ಥೆ ಯಾವ ರೀತಿಯಾಗಿ ನಡೀತಾ ಇದೆ ತಾವು ಕಾಸರಗೋಸ್ಕ ಜನರಲ್ಲಿ ವಿನಂತಿ ಮಾಡ್ತೀನಿ ಮತ್ತು ನಮ್ಮ ತಾಲೂಕಿನ ಜನರಲ್ಲಿ ವಿನಂತಿ ಮಾಡ್ತೀನಿ.
ಇದು ಇದ್ರ ಮುಖಾಂತರ ನೀವೇನು ಹೇಳ್ತೀರಿ ಪಿ ಡಿ ಅಧಿಕಾರಿ?
ಈ ರೀತಿಯಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಈ ರೀತಿಯಾಗಿ ಭ್ರಷ್ಟಾಚಾರ ನಡೀತಾ ಇದೆ.
ಕ್ಲಿಯರೆನ್ಸ್ ಆಗ್ಬೇಕು. ಮೊಳಕಾಲ ನೀರ್ ನಿಂತಂದ್ರ ಹುಡುಗರು ಹೆಂಗ ನಾವು ಹೆಂಗ್ ನಡ್ದಾಡ್ಬೇಕು?
ಅದಕ್ಕೆ ತಾವು ಮೊನ್ನೆ ನಮ್ಮ
ಇದೇನಿಲ್ಲ, ಇದು ಸಿ ಸಿ ರೋಡ್ ಇನ್ನೊಂದ್ ಸಾರಿ ಸಿ ಸಿ ರೋಡ್ ಆಗ್ಬೇಕು.
ಸಿ ಸಿ ರೋಡ್ ಇದು ನೀರು ಕ್ಲೀನ್ ಮಾಡ್ಬೇಕಲ್ಲ.
ಜೇವರ್ಗಿ ತಾಲೂಕಿನ ಶಾಸಕರಾದಂಥ ಡಾಕ್ಟರ್ Ajay Singh ಅವರು ನಮ್ಮ
ಈ ನೀರ್ ಕ್ಲೀನ್
ಈ ಪಂಪ್ ಆಪ್ರೇಟರ್ಗಳು ಯಾರು ಬಂದಿಲ್ಲ ಇಲ್ಲಿ ಬರ್ತಾರೆ?
ಕಲ್ಯಾಣ ಕರ್ನಾಟಕ ಭಾಗದ
ಯಾರ್ಯಾರು ಬಂದಿಲ್ರಿ,
ಹ್ಞೂ
ಅಧ್ಯಕ್ಷರು, ಈ ಪ್ರದೇಶದ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಭಾಗದ
ಆಪರೇಟರ್ ಇಲ್ಲ ಯಾರು.
ಅಂದ್ರೆ ಈ ಸರ್ಕಾರಿ ಸಂಬಳ ತೊಗೊಂಡು
ಅಧ್ಯಕ್ಷರು,
ಹಾ, ಮನ್ಯಾಗ ಕೂಡ್ಲತ್ತಾರ.
ಆರಾಮೊಳಗೆ ಪಂಚಾಯತಿ ಒಳಗೆ ಕೂತ್ಕೊಂಡು ಕೆಲಸ ಮಾಡ್ಕೊಂಡು ಇಲ್ಲಿ ಸಂಬಂಧಪಟ್ಟ ಮೆಂಬರ್ಗಳು ಯಾರು ಬಂದಿಲ್ಲ.
ಇದರ ಕುರಿತು ತಾವು ಸಂಪೂರ್ಣವಾಗಿ ವರದಿ ತಗೋಬೇಕು. ಇದನ್ನ ಕಾಮಗಾರಿ ಸರ್ ಕರೆಕ್ಟಾಗಿ ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ.
ಬಂದಿಲ್ರಿ. ಓಟ್ ಓಟ್ ಬರ್ತಾರ್ರಿ, ಹೋಗ್ತಾರ, ಮನ್ಯಾಗ ಹೋಗಿ ಕೂಡ್ತಾರ್ರಿ. ಒಟ್ಟ ಯಾರು ಇಲ್ಲ.
ನೀವು ಓಟ್ ಕೊಟ್ಟಿದ್ದು ಅಧಿಕಾರ ಮಾಡ್ಲಕ್ಕ, ಜನರ ಸಮಸ್ಯೆ ಬಗೆಹರಿಸ್ಲಕ್ಕ
ಬಹುಶಃ ನೋಡ್ಬೋದು ಯಾವ ರೀತಿಯಾಗಿ ಅಲ್ಲಿನ ಜನರ ಪರಿಸ್ಥಿತಿ ನೋಡ್ಬೋದು ತಾವೆಲ್ಲ.
ಜನರದ್ದು ಒಟ್ಟ
ನೋಡಿ ಒಂದ್ಸಲ ಯಾವ ರೀತಿಯಾಗಿ ಆ ಜನರು ಯಾವ ರೀತಿಯಾಗಿ ನೀರಿನಲ್ಲಿ ನಿಂತ್ಕೊಂಡು
ಜನರದ್ದು ಒಟ್ಟ.
ಈಗ ನೀವು ಈ ಮುಖಾಂತರ ಇವ್ರಿಗೆ ಯುವ ಸಾಹೇಬ್ರಿಗೆ ಏನು ಹೇಳ್ತೀರಿ?
ಹೋಗ್ತಾ ಇದ್ದಾರೆ. ಈ ರೀತಿಯಾಗಿ ಆ ಕೋಟಿಗಟ್ಟಲೆ ಬರುವಂತ, ಲಕ್ಷಗಟ್ಟಲೆ ಬರುವಂತ ನಮ್ಮ ತೆರಿಗೆಯ ದುಡ್ಡನ್ನ ಈ ರೀತಿಯಾಗಿ ಅಧಿಕಾರಿಗಳು
ವಿವೋ ಸಾಹೇಬ್ರು ಬಂದು ಇಲ್ಲೇ ಈ ಸಮಸ್ಯೆ ನೋಡ್ಲಕ್ರಿ ಅವ್ರದ್ದು. ಈ ಸಮಸ್ಯೆ ನೋಡಿಕೆ ಅವರೇ ಬಂದು ನಾವು
ಅಂದ್ರೆ ಒಂದ್ ವೇಳೆ ಬಗೆಹರಿಲ್ಲ ಅಂದ್ರೆ ನೀವು ಮುತ್ತಿಗೆ ಹಾಕಿ ಸ್ಟ್ರೈಕ್ ಮಾಡ್ತೀರಿ ಅಂತ ಹೇಳ್ತೀರಿ, ಸ್ಟ್ರೈಕ್
ಲೂಟಿ ಮಾಡ್ತಿದ್ದಾರೆ, ಕಾಂಟ್ರಾಕ್ಟರ್ಗಳು ಲೂಟಿ ಮಾಡ್ತಿದ್ದಾರೆ.
ಸ್ಟ್ರೈಕ್ ಮಾತ್ರ ಗ್ಯಾರಂಟಿ
ಮಾಡ್ತೀರಿ.
ಅಕಸ್ಮಾತ್ ಏನಾದರೂ ಈ ಕೆಲಸ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡೋದು ಶತಸಿದ್ಧ.
ನಾಳೆಗೆ ಹೋಗಿ ಪಂಚಾಯತಿ ಮುಂದೆ ಅವ್ರು ಏನ್ ಬಂದಕ್ಕೆ ಬಗೆಹರಿಸ್ತಾರ, ಬಗೆಹರಿಸ್ಲಕ್ರಿ.
ಸ್ನೇಹಿತರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋ ಶೇರ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ನೀವು ಹೇಳೋದು ಇದು ಒಂದು ವೇಳೆ ಬಗೆಹರಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀರಿ.
ಹಾ.